ಬಂಗಾರದ ಬಾನು ಇಣುಕುತಿಹನು ಶಿವನು. ಈ ಪದಗಳು ಕವಿದ ಕತ್ತಲೆಯಲ್ಲಿ ಬೆಳಕು ಕಾಣು ಎಂಬ ಕವನದ ಆರಂಭದ ನುಡಿಮುತ್ತುಗಳು. ಈ ಗೀತೆಯು ಹೊಸ ವರ್ಷದ ಗೀತೆಯೂ ಕೂಡ ಆಗಿರುತ್ತದೆ. dharwad ಬೆಳಗಾವಿ ರಸ್ತೆಯಲ್ಲಿ ಚೆನ್ನಮ್ಮನ ಕಿತ್ತೂರಿನ ಹತ್ತರ ತೇಗೂರು ಗುಡ್ಡಗಳ ಸಾಲಿನಲ್ಲಿ ಮುಂಜಾನೆಯ ಸೂರ್ಯೋದಯ ಸಂದರ್ಭದಲ್ಲಿ ಸೃಷ್ಟಿಯ ಮಡಿಲಲ್ಲಿ ಮಿಂಚಿದ ಮಾತುಗಳು ಇವು. ಮೂಡಲದಲ್ಲಿ ಉದಯ ರವಿಯ ಬಂಗಾರದ ಕಿರಣಗಳು, ಪಡುವಲದಲ್ಲಿ ಹಸಿರಿನ ಕಂಗೊಳಿಸುವ ಸಾಲುಗಳು. ಈ ರುದ್ರರಮಣೀಯ ವೇಳೆ ಈ ನುಡಿಗಳು ತನಗೆ ತಾನಾಗಿಯೇ ಮನದಲ್ಲಿ ಮೂಡಿಬಂದಿವೆ. ಅವುಗಳನ್ನು ಇಲ್ಲಿ ಕಾವ್ಯವನ್ನಾಗಿ ಪರಿವರ್ತಿಸಲಾಗಿದೆ. ನಮ್ಮ ರಕ್ಷಣೆಗೆ ಪರಮಾತ್ಮನಿದ್ದಾನೆ, ಅದರಂತೆ ನಾವು ನಮ್ಮ ಸ್ವಪ್ರಯತ್ನದಿಂದ ಬಾಳನ್ನು ಹಸನು ಮಾಡಿಕೊಳ್ಳಬೇಕು ಎಂಬುದು ಬುದ್ಧಿವಂತಿಕೆಯ ಲಕ್ಷಣವಾಗಿದೆ. ಇಲ್ಲಿ ಉದಯ ಸೂರ್ಯನು ಪರಮಾತ್ಮನ ಸ್ವರೂಪನು ಮತ್ತು ನಮ್ಮ ಪ್ರಯತ್ನವೂ ಅದೇ ರೀತಿ ಆಗಬೇಕಾಗುತ್ತದೆ. ಈ ಕವನವನ್ನು Anuradha_Bhat ಇವರು ಸುಂದರವಾಗಿ ಹಾಡಿ ಇಣುಕುತ್ತಿರುವ ಬಂಗಾರದ ಬಾಣವನ್ನು ನಮಗೆ ತೋರಿಸಿದ್ದಾರೆ.
ಓಂ ಶಿವಧೋ ಓಂ ಶಿವಧೋ ಓಂ ಶಿವಧೋ. ಬಂಗಾರದ ಬಾನು ಇಣುಕುತಿಹನು ಸುಂದರನು, ಬಾಳ ತೆರೆಯಲ್ಲಿ ತಿರುಗಿ ತಾನು ಬರುತಿಹನು. ಬಾನೆದೆ ಅಂಗಳದ ಮಿಡಿತನವನು ಶಿವನು, ಭೂಮ್ಯಾಕಾಶದ ಚೆಲುವ ಚಿನ್ನದ ಚಿತ್ರನು, ಬೃಹದರಂಗನು ಸಮತೋರಣದ ಬ್ರಹ್ಮನು, ಭರತೇಶ ಭಾಸ್ಕರನು ಆದರಿಸಿ ಆಲಂಗಿಸಿದನು. ಭರತೇಶ ಭಾಸ್ಕರನು ಆದರಿಸಿ ಆಲಂಗಿಸಿದನು.
ಚರಿಪ ಚರಾಚರತ ಚಲನಶೀಲನು ವಿಶ್ವೇಶ, ಚರಜೀವಜಾಲಗಳ ಸಂಗಾತಿ ಸಂಗಮೇಶ, ಚಿನ್ಮಯ ಸಹ ಪಯಣಿಗನು ಮಹೇಶ. ಚಕೋರ ಹರುಷದಿಂದ ಪಯಣಿಸು ಪರಮೇಶ, ಚಂದಿರ ಚತುರ ಚನ್ನಾಟವು ಚಾರು ಚನ್ನೇಶ. ಚಿರಕಾಲ ಆನಂದದಿಂದ ಆರಾಧಿಸು ಭರತೇಶ, ಚಿರಕಾಲ ಆನಂದದಿಂದ ಆರಾಧಿಸು ಭರತೇಶ. ಉದಯ ರವಿ ಕವಿ ಕಮಲವರಳಿ ರಂಗ, ಉದಯಿಸಿತು ಉತ್ಸಾಹ ಉದಯ ಶೃಂಗ. ಉಸಿರು ಉಷೆ ಒಂದಾಯಿತು ಉತ್ತುಂಗ, ಉಗಮ ಶುಭಾಗಮ ನಿಗಮಾಗಮ ನಿಸ್ಸಂಗ. ಉಪಾಯ ಸಹ ಚಿಂತಿಸು ಸಮಾಗಮ ಸಂಗ, ಉಲ್ಲಾಸ ಪದದಿ ಭರತೇಶ ಪರಿಣಮಿಸು ಪಿಂಗ, ಭರತೇಶ ಪರಿಣಮಿಸು ಪಿಂಗ. ಓಂ ಶಿವಧೋ ಓಂ ಶಿವಧೋ ಓಂ ಉದಯ ವಂದನೆ ಉಮಾ ಮಹೇಶ್ವರನೇ ಉಘೇ, ಉತ್ಕೃಷ್ಟ ಇಹುದು ದಾರಿದರ್ಶಕನಿಹನು ಎಮಗೆ. ಉಳಿವು ಆಯ್ಕೆ ನಿನ್ನದು ಆಧಾರವನಿಗೆ, ಉಚ್ಚರಿಸಿ ಆರಿಸಿ ಅರುಹಿ ಆಯ್ಕೆ ನಮಗೆ. ಉದ್ಧಾರ ಕ್ರಿಯಾಶೀಲತೆ ಕೌಶಲ್ಯ ಸಿದ್ಧನಿಗೆ, ಉತ್ಕರ್ಷ ಮಂದಹಾಸದಿ ಮಹಾಭರತೇಶನಿಗೆ. ಉತ್ಕರ್ಷ ಮಂದಹಾಸದಿ ಮಹಾಭರತೇಶನಿಗೆ. ಓಂ ಶಿವಧೋ, ಓಂ ಶಿವಧೋ, ಓಂ ಶಿವಧೋ, ಓಂ ಶಿವಧೋ. ಕನಸುಗಳ ಕಾಣು ಕರ ಪಿಡಿದು ಕೇಳು ಗರಿಮೆ, ಕರುಣಿಸು ಪುಷ್ಪವಾ ಕೊಡು ಫಲವ ಹಿರಿಮೆ. ಕವನ ಪಾಡು ಸಂಗಾತಿ ಸ್ನೇಹ ಸದಾರಮೆ, ಕೇಳು ಕರ್ಮ ಧರ್ಮಗಳ ಹೇಳು ಮಾತು ಚಿಲುಮೆ. ಕಂಗಳಂಚಿನಲ್ಲಿ ಕಂಗೊಳಿಪ ಕಳೆಯು ಕುಲುಮೆ, ಕವಿದ ಕತ್ತಲೆ ಸೀಳಿ ಕಾಣು ಬೆಳಕು ಭರತೇಶನೊಲುಮೆ, ಬೆಳಕು ಭರತೇಶನೊಲುಮೆ.
ಶಿವಧೋ ಓಂ ಶಿವಧೋ ಓಂ ಶಿವಧೋ ಓಂ ಶಿವಧೋ.